ನಾನಂದೆ, ಅಲ್ಲ ತಾತನ ಹತ್ರ ಅಷ್ಟೊಂದು ಕಾಯಿ ಉಳಿತಲ್ಲ, ಒಂದು ಕಾಯಿ ಉಳಿಸ್ ಒಂದು ಕಾಯೋಳು ಇಸ್ಕೊಂಡಿದ್ರೆ ಚಟ್ನಿ ಮಾಡಿ ಚಪಾತಿ ಮಾಡ್ಬೋದಾಗಿತ್ತು. ಸರಿ, ಕಾಯೋಳು ಚಿಲ್ಲರೆ ಕಾಸು ಎರಡು ಕೊಟ್ಟು ಕಳ್ಸವ್ರೆ ಅವರು. ಆ ತಮಾಷೆ ಹೋಗಿ ಇವತ್ತು ಸತ್ಯ ಆಯ್ತು. ಮೊಮ್ಮಕ್ಕಳು ಅಂತ ಒಂದು ಲೋಟ ಒಂದು ತುತ್ತು ಅನ್ನ ಕೊಟ್ಟಿರ್ಲಿಲ್ಲ ಅವರು, ಒಂದು ಲೋಟ ಕಾಫಿ ಕೊಟ್ಟಿರ್ಲಿಲ್ಲ ಅವರು. ಒಂದು ದಿನ ಬಂದು ನಮ್ಮ ಅತ್ತೆ ಅಂತ ನೋಡ್ಲಿಲ್ಲ. ಮೊಮ್ಮಕ್ಕಳು ಅವ್ರೆ ಅವ್ರಿಗೆ, ಇನ್ನ ಯಾವಳು ಬರಲಿಲ್ಲ, ಯಾರೂ ಬರಲಿಲ್ಲ.
ಕುಲದಲ್ಲಿ ಕೀಳ್ಯಾವುದು ಹುಚ್ಚಪ್ಪ, ಮತದಲ್ಲಿ ಮೇಲ್ಯಾವುದು?
ನೋಡಿ
ಬನ್ನಿ,
ಹೈದ್ರಾಬಾದ್ನವ್ರದ್ದು,
ಹೈದ್ರಾಬಾದ್ನವರ ಅಕ್ಕಿ ಬೇಳೆ ಕೊಟ್ಬಿಟ್ಟು ಹಾಂ ಇಷ್ಟು ಕೊಟ್ಬಿಟ್ಟಿದ್ದಾರೆ.
ಸರಿನಾ? ನೋಡಿ
ವಾವ್, ಏನು ಅವ್ರ ಹೆಸರು
ಒಂದು ನಿಮಿಷ
ನೋಡಿ. ಇವರೇ ಇವರು
ನೋಡಿ, ಇವರು ಇವರು ಇವ್ರು ಯಾರೋ ಮಿನಿಸ್ಟ್ರ್ ಅಂತೆ ಅವಾರ್ಡ್ ತಗೋತಾ ಇರೋದು.
ನೋಡಿ, ಇವರು ಇವರು ಸ್ನೇಹಿತರೆ ನೋಡಿ, ಇವರು ಇವ್ ಏನು ಇವ್ರ ಹೆಸರು?
ಇವರು ಇವರು ಕೊಟ್ಟೋಗಿರೋದು. ಈಗ ಒಂದು ವಾರದಲ್ಲೂ ಫೋನ್ ಮಾಡಿ ನಂಗೆ ಅದು ಗೊತ್ತು ತಿರ್ಸಿ.
ಹಿಂದ್ಗಡೆ ಇದೆಯಾ? ಇದೇನಾ?
ಹಾಂ,
ರಘು, ರಘು ಅರಿಕಪುಡಿ. ನೋಡಿ ಸ್ನೇಹಿತರೆ, ಇವರು ರಘು ಅರಿಕಪುಡಿ ಅಂತನ್ನೋರು. ಅವರು ಯಾವ ಊರಿನವ್ರು ಗೊತ್ತವರು? ಸಂಗಾರೆಡ್ಡಿ ಡಿಸ್ಟಿಕ್, ಸಂಗಾರೆಡ್ಡಿ ಡಿಸ್ಟಿಕ್ನವರು ಅವರು, ರಾಮಚಂದ್ರಪುರಂನವರು. ಇವರೇ ನೋಡಿ, ಇವರು ಇಲ್ಲಿದ್ದಾರಲ್ಲ, ಇವರು ನೀಲಮ್ನವ್ರ ಸ್ಟೋರಿನ ನೋಡಿ, ಅವರು ತೆಲುಗು ಮಾತೃಭಾಷೆ, ಅವ್ರು ಹುಡ್ಕೊಂಬಂದವ್ರಿಗೆ ಒಂದು ವರ್ಷಕ್ಕಾಗುವಷ್ಟು
ಅದೆಲ್ಲ ಪೇ ಟಿ ವಿ ಇದ್ರಲ್ಲಿ ಮೊಬೈಲ್ ತೋರಿಸೋದು, ಪೇಪರು
ಒಂದು ವರ್ಷಕ್ಕಾಗುವಷ್ಟು ಅಕ್ಕಿ ಬೇಳೆ ಎಲ್ಲ ಕೊಟ್ಟೋಗಿದ್ದಾರೆ.
ಪ್ರತಿಯೊಂದು ಕೊಟ್ಟೋಗಿರೋ, ಎಣ್ಣೆ ಟಿನ್ನು ಹ್ಞೂ ಎಲ್ಲ ಇಲ್ಲಿಂದ ನಮಗೆ ಗೊತ್ತಿಲ್ಲ.
ಒಂದು ಟಿನ್ ಎಣ್ಣೆ ಕೊಟ್ಟೋಗ್ರೆ.
ಅವರು ಬಂದರು ಮಾತಾಡ್ತಿದ್ರು.
ಹ್ಞೂ
ಸರಿ, ಅವತ್ತು ಹಿಂಗೆ ಕೆಲಸ ಇತ್ತು ಹೋದೆ. ತಿರ್ಗಾ ಆಚೆಯಿಂದ ಎಲ್ಲ ಹುಡ್ಕ ಬಂದವ್ರೆ, ಅದು ಗೊತ್ತೇ ಆಗಿಲ್ಲ ನನಗೆ.
ವಾವ್, ನೋಡಿ ನೋಡಿ, ಎಲ್ಲಿ ಕರ್ನಾಟಕ, ಎಲ್ಲಿ ತೆಲುಗು
ಸರಿನಾ? ಹ್ಞೂ ನಾನು ಹೇಳೋದು ಇಲ್ಲ, ಅಕ್ಕಪಕ್ಕದೂರ ಇದು. ಇವ್ರಿಗೆ ಕನ್ನಡ ಬರಲ್ಲ.
ಬರಲ್ಲ.
ಹ್ಞೂ ಅದಕ್ಕೆ ಇದನ್ನ ಗ್ಯಾಪ್ಕಾಗಿ ಇಲ್ಲೇ ಇಟ್ಕೊಂಡಿರೋದು. ಈ ಸುಮಾರು ಜನ ಕೊಟ್ಟಿದ್ದೀನಿ ಫೋನ್ ನಂಬರು
ಒಳ್ಳೇದಾಯ್ತು. ಹ್ಞೂ ನಿಮ್ಮ ಅಡುಗೆ ಮನೆ ನೋಡ್ಬೋದೇನಮ್ಮ?
ನೋಡಿ,
ಹ್ಞೂ
ಸರಿನಾ?
ಇದೆ ನಿಮ್ಮ ಅಡುಗೆ ಮನೆ. ಈ ಕಡೆ ಬನ್ನಿ.
ಇದೇ ನಮ್ಮ ದೇವ್ರ ಮನೆ, ಇದೇ ನಮ್ಮ ಅಡುಗೆ ಮನೆ.
ಓ, ಎರಡು ಇಬ್ ಎರಡು ಇಲ್ಲೇ ಇದೆ.
ಅದೇನೋ ಇಷ್ಟ ಆಗಲಿಲ್ಲ ನಂಗೆ, ಅಲ್ಲೇ ಇರಬೇಕು.
ಹಾಂ ಹಾಂ
ಎಲ್ಲರೂ ಅಡುಗೆ ಮಾಡೋದು ಎಡೆ ತೋರಿಸ್ತಾರೆ.
ಹಾಂ
ನಾವು ಒಂದು ಮೈಲ್ಗೆ ಒಂದು ಮಡಿ ಇರುತ್ತೆ, ಅಡುಗೆ ಮಾಡಿ ಎಡೆ ತೋರ್ಸೋಕ್ಕಾಗಲ್ಲ ಅವನಿಗೆ. ಅದು ಬೇರೆ ಪ್ರೈವೇಟಾಗಿ ಇಲ್ಲಿ ಮಾಡಿರ್ತೀವಿ, ಅವ್ನು ನೋಡ್ತಾನೆ, ನಾವು ತಿಂತೀವಿ ಅಷ್ಟೆ.
ಹ್ಞೂ ಓ, ಡೈರೆಕ್ಟ್ ಅಲ್ಲೇ ಆಗೋಯ್ತು ನೈವೇದ್ಯ. ಅಷ್ಟೇ ಕಾನ್ಸೆಪ್ಟು.
ಇಷ್ಟೇ ನನ್ನ ಕೆಲಸ, ಕೊಡಂಗಿಲ್ಲ.
ತಗೊಂಡೋಗಿ ಇಲ್ಲಿಂದ ಮಾಡ್ಕೊಂಡೋಗಿ ಸೆಪ್ರೇಟ್ ಕೊಡೋಂಗಿಲ್ಲ. ಹಾಂ ಹಾಂ ಏನು ಬೇಕೋ ತೊಗೊತಾನೆ ಅಷ್ಟೇ.
ಇಲ್ಲಿ ನೋಡ್ತಾನೆ, ನಾವು ತಗೊಂಡೋಗಿ ತಿಂದ್ಬಿಡ್ತೀವಿ. ಹ್ಞೂ
Wow, very nice. ಯಾವ ದೇವ್ರು ಇವರು?
ಇದು ಉಳುವೆಯಲ್ಲಿ ಕೊಟ್ಟದ್ದು ಚನ್ನಬಸವೇಶ್ವರ, ಉಳುವೆ ಮಹಾಮನೆ ಅಂತಾರೆ ನೋಡಿ,
ಉಳುವೆ. ಹಾಂ, ಅದೇ ಉಳುವೆ ಆಗ ಅದೇ ದಾಂಡೇಲಿ ಹತ್ರ ಕಾಡಲ್ಲಿ.
ದಾಂಡೇಲಿಯಿಂದ ಆಚೆ. ಹಾಂ, ಅಲ್ಲಿ ಕೊಟ್ಟದ್ದವರು
ಹಾಂ ಹಾಂ ಉಗೆ ಉಗೆ ಮಾದಪ್ಪ, ಮಲೆ ಮಾದಪ್ಪ.
ಮಾದಪ್ಪ. ಹ್ಞೂ ಇದು ಅಷ್ಟೇ, ಇಲ್ಲಿ ದೇವಸ್ಥಾನ ದೇವ್ ಕೊಟ್ಟರು.
ಹ್ಞೂ
ಇದು ಅದನ್ನ ನಮ್ಮ ಯಜಮಾನ್ರದೇ.
ಹ್ಞೂ ಏನು ದೇವ್ರ ಮೇಲೆ ಹಾಕ್ಬಿಟ್ಟಿರಲ್ಲ ಯಜಮಾನ್ರನ್ನ?
ಅದು ನನಗೆ ದೇವ್ರ ತಾನೆ
ಓ,
ಅಲ್ಲ.
ಬಟ್ ನಿಮ್ಗೆ ಗುಂಡಿ ಹೊಡೆಯೋ ಕೆಲಸಕ್ಕೆ ಹಾಕ್ಬಿಟ್ಟವ್ರೆ.
ಅದೇನೇರು ಹಾಕಿರ್ಲಿ, ಅದು ಬೇಡ ನನಗೆ.
ಹ್ಞೂ
ಅದು ನನ್ನ ಗಂಡ ಅಲ್ಲಿರಬೇಕು. ಅದೇನು ಬೇರೆ ಎಲ್ಲೂ ಇಡಕ್ಕೆ ಇಷ್ಟ ಆಗಲಿಲ್ಲ, ನಾನು ಅಲ್ಲಿ ಇಟ್ಟೆ. ನಾವು ಹೋಗಿ ಅಲ್ಲಿ ಎಡೆ ಇಕ್ಕಿ ಆ ಗುಂಡಿಗೆ ಹೂ ಮುಡಿಸು ಅದೆಲ್ಲ ಮಾಡಲ್ಲ. ಇಲ್ಲಿ ಒಂದು ಹೂವು ಮುಡಿಸ್ತೀವಿ, ಗಂಧ ಕಡ್ಡಿ ಇಕ್ತೀವಿ, ಮುಗ್ದೋಯ್ತು.
ಸಾಕು ಅಷ್ಟು.
ಇನ್ನೇನು ಬೇಕು?
ವರ್ಷಕ್ಕೊಂದ್ಸಲ ಅದನ್ನು ತಿಥಿ ಮಾಡೋದು
ಮಾಡಲ್ಲ, ತಿಥಿ ಮಾಡಲ್ಲ, ವರ್ಷಕ್ಕೆ ತಿಥಿ ಮಾಡಲ್ಲ ನಾನು.
ಹ್ಞೂ
ಒಂದು ದೇವಸ್ಥಾನಕ್ಕೆ ಇದು ಕೊಟ್ಬಿಟ್ಟೆ. ಈಗ ವರ್ಷ ವರ್ಷ ಕರೆದು ನೀ ಬಾ ನೀ ಬಾ, ನಾವು ಗುಂಡಿ ಹೊಡಿಬೇಕು, ಇವ್ರ ಎಲ್ಲಿ ಮಾಡೋದು? ಅಡುಗೆ ಮಾಡ್ತ ಮನೇಲಿ ಕೂತ್ಕೊಳಕದ್ದೆ ಇಲ್ಲ. ಅಲ್ಲಿ ಹತ್ತಾರು ನೂರಾರು ಜನಕ್ಕೆ ಇಕ್ತಾರೆ. ಬೇವಿನಕೊಲ್ಲಿ ಮಾದಪ್ಪ ಅಂತಿದೆ, ಅಲ್ಲಿಗೆ ಕೊಟ್ಬಿಟ್ಟು ದೇವಸ್ಥಾನಕ್ಕೆ ನಾವು.
ಹ್ಞೂ ಅಲ್ಲಿ
ಅದು ಕಳಿಸ್ತಾರೆ ಕಾರ್ಡು, ಆದರೆ ಹೋಗ್ತೀವಿ, ಆಗಲಿಲ್ಲ ಅಂದರೆ ಯಾವತ್ತೋ ಒಂದಿನ ಹೋಯ್ತೀವಿ.
ಸೂಪರಮ್ಮ. ಏ ನಾಷ್ಟ ಮಾಡಿಲ್ಲ ನೀವು ಇನ್ನೂ?
ಇನ್ನು ಮಾಡಿಲ್ಲ ನಾನು.
ಹಸುವಾಗ್ತಾ ಇಲ್ವ ನಿಮಗೆ?
ಹಸ್ದಾಗ ಬೆಳಿಗ್ಗೆ ಆದರೂ ತಿಂದ್ಬಿಡ್ತಿರ್ತೀನಿ, ಇಲ್ಲ ಹತ್ತು ಗಂಟೆ ಆಗಲಿ ಹನ್ನೆರಡು ಗಂಟೆ ಆಗಲಿ ತಿಂತೀನಿ,
ಹ್ಞೂ ಒಟ್ಟು ಹಸು ಹಸುವಾಗಂಟ ತಿನ್ನಲ್ಲ
ಏನಿಲ್ಲ.
ಅಲ್ವಾ?
ಕಾಫಿ ಟೀ ಕುಡ್ದಿರ್ತೀನಲ್ಲ.
ಹಾಂ ಹಾಂ
ಈಗ ಒಂದ್ಸರಿ ಕಾಫಿ ಕುಡ್ದೆ, ಒಂದು ಬಿ ಪಿ, ಅದು ಡಾಕ್ಟ್ರ್ ಹೇಳಿರೋದೇನು ಅಂದರೆ ಎಂಟು ಗಂಟೆ ಒಳಗೆ ಬಿ ಪಿ ಪಿಲ್ಸ್ ತಿನ್ನಿ ಅಂದರೆ ಅದು ತಿಂದ್ಬಿಡ್ತೀನಿ, ಟೀ ಕುಡ್ಕೊಂಡು ಹೋಗಿರ್ತೀನಿ.
ಹ್ಞೂ ಹಾಂ.
ಇಷ್ಟು ನನ್ನ ಕೆಲಸ.
ಏನು ಮಾಡೋರು ನಿಮ್ಮ ಸೊಸೆ ಇವತ್ತು ನಾಷ್ಟ?
ಗೊತ್ತಿಲ್ಲ ಏನು ನಂದಿನಿ ಕೈ ಮಣ್ಣೈತೆ.
ಅಕ್ಕ ಏನು ಮಾಡಿದ್ಯಾ ಅಕ್ಕ? ಪಲಾವ್ ಮಾಡಿದ್ಯಾ? ಆಹಾ ಅಪ್ಪಾ,
ಓ ಆಗೈತಾ? ನೋಡಿ ಮಾಡವಳಂತೆ.
ಪಲಾವ್ ಮಾಡೋರಂತೆ, ಸೂಪರ್.
ಹಾಂ
ಈಗ ಇದು ಸೋರೋ ಪ್ರಾಬ್ಲಮ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀರಾ?
ಹ್ಞೂ ನೋಡಿ, ಮೊದಲಿದಿತ್ತು
ಬಚ್ಚಲ ಮನೆ ಈ ಕಡೆ ಸುಚ್ಚು.
ಇದು ಮೊದಲು ಬಚ್ಚಲ್ ಮನೆ ಇತ್ತು.
ಹಾಂ
ಮತ್ತು ಇನ್ನೊಬ್ರು ಅಲ್ಲಿ ಬಾತ್ರೂಮ್ ಕಟ್ತಾಯಿದ್ರು.
ಹಾಂ
ಯಾ ಈ ಚರ್ಚಿಲ್ ಹ್ಞೂ ಇದು ಕ್ಯಾನ್ಸಲ್ ಮಾಡಿ ಅವರು ಪಾಪ ಕೋಟ್ಯಾಂತರ ರೂಪಾಯಿ ನಷ್ಟ ಆಗೋಯ್ತಂತೆ ಅಲ್ಲಿ ಬ ಇದು ಮಾಡಿದವ್ರಿಗೆ.
ಹಾಂ. ಯಾರಿಗೆ? ಹಾಂ.
ಇಲ್ಲಿ ಬಾಗಿಲು ಮಾಡಲಿಲ್ಲ, ಇಲ್ಲಿ ಬಾತ್ರೂಮ್ ಮಾಡಿಕೊಟ್ರು, ಅದಕ್ಕೆ ಹಾಕ್ಲಿಲ್ಲ. ನಾವು ಬಚ್ಚಲ್ ಮನೆ ಇಲ್ಲಿ
ಓ, ನಿಮ್ಮ ಬಾತ್ರೂಮ್ ಬಾಗ್ಲೇ ಇಲ್ಲ?
ಅಲ್ಲಿ ಹೋಗೋದೇ ಇಲ್ವಲ್ಲ. ಅದು ಮಾ ಗುಂಡಿ ಹೊಡೆದು ಏನು ಕಲೆಕ್ಷನ್ ಇಲ್ಲ ಇಲ್ಲಿ, ಏನಿಲ್ಲ.
ಏನಿಲ್ಲ, ಬರೀ ಇಲ್ಲಿ ಎರಡು ಗೋಡೆ ಕೊಟ್ಬಿಟ್ಬಿಟ್ಟವ್ರೆ.
ಅದಕ್ಕೆ ಸುಮ್ಮನೆ ಇದು ಮಾಡ್ದು ಸಾಮಾನು ಹಾಕ್ತ ನೋಡಿ. ಅದೇ ನೀರು ಮನೆ, ನೀರು ಮನೆ
ನೀರು ಮನೆ. ನಿಮ್ಮ ಟಾಯ್ಲೆಟು then ಬಯಲು.
ಹೊರಗಡೆ ಹಾಕಿ ಹ್ಞೂ ಇಲ್ಲೆಲ್ಲ ಗುಡ್ಡೆ ಹಾಕಿದ್ದೀವಿ.
ಓಕೆ. ಹ್ಞೂ
ನಮ್ಮತ್ತೆ ಒಂದು ಹದಿನೈದು ದಿನ ಆದಮೇಲೆ ಅವರು ರಾತ್ರಿ ಹೊತ್ತು ರೀಸಸ್ ಅದೆಲ್ಲ ಮಾಡ್ಕೊಳ್ಳೋರು.
ಹ್ಞೂ
ನಮ್ಮ ಅತ್ತೆ ಕಾಟಿನ ಮೇಲೆ ಮನಸ್ಸುವೆ, ಸೊಳ್ಳೆ ಪರ್ದಾಕುವೆ, ನಾ ಇಲ್ಲಿ ಮಲ್ಕೊಳ್ಳುವೆ.
ಹ್ಞೂ ಅತ್ತೆ ಪಕ್ಕ ನೀವು ಬೇಡ ಆಚೆ ಮಲ್ಕೋಗೋದು, ನೀವು ಮಲ ಮನೇಲಿ ಮಲ್ಕೋತಾ ಇರಲಿಲ್ಲ.
ಏ ಇಲ್ಲ, ಹಂಗ ಅದು ಮನ್ಸತ್ವ ಬೇಕಲ್ವಾ.
ಹ್ಞೂ
ಅತ್ತೆ ಅವ್ರು ಏನೇ ಮಾಡಿರ್ಬೋದು, ಅದು ಬೇಕಾಗಿಲ್ಲ ನನಗೆ. ಅವ್ರು ಅಲ್ಲಿ ನಾ ಇಲ್ಲಿ. ಮೊಸದ್ ಮಾರಣೆಗೆ ನನ್ನ ಸೊಸೆಗೂ ಹೇಳಲಿಲ್ಲ.
ಹ್ಞೂ
ಅವ್ರು ನೀನು ನೋಡಿದೆ, ಕರೆಕ್ಟಾಗಿ ಮಲಗಿಸ್ದೆ, ಮುಖ ಒರೆಸ್ದೆ, ವಿಭೂತಿ ಇಕ್ತೆ, ಸೊಳ್ಳೆ ಪರ್ದೆ ಬಿಟ್ಟೆ, ಲೈಟ್ ಹಾಕ್ದೆ. ನಾ ಕಾಟ್ ಹೊರಿಕೊಂಡು ಮೊಬೈಲ್ ನೋಡ್ತಾ ಕೂತ್ಕೊಂಡೆ. ಬೆಳಿಗ್ಗೆ ಒಂದು ನಾಲ್ಕು ಗಂಟೆಗೆ ನನ್ನ ಮಗನೂ ಫೋನ್ ಮಾಡಿದೆ, ಇವನಿಗೆ ಮೂರು ಮೂರುವರೆ ಆಯಿತು, ಇವನು ಫೋನ್ ಮಾಡಿದೆ. ನನ್ನ ದೊಡ್ಡ ಮಗ ಅವತ್ತು ಅದೆಲ್ಲೋ ಎಲ್ಲ ಟೂರ್ ಹೋಯ್ತಿದ್ರಂತೆ ಡೆಲ್ಲಿಯಲ್ಲೆಲ್ಲ. ಮಧ್ಯಾಹ್ನ ನಮಸ್ಕಾರ ಮಾಡ್ಬಿಟ್ಟು ಹೊಟ್ಟೋಗಿದ್ದ.
ಹ್ಞೂ
ಅವನು ಫೋನ್ ಮಾಡ್ದ, ಅದು ಯಾವುದೋ ಊರಲ್ಲಿ ಹೋಗ್ತಾ ಇದೀವಮ್ಮ ಟ್ರೈನಲ್ಲಿ ಅಂದ. ಅವ್ನು ಸರಿಯಪ್ಪ ಹಿಂಗೆ ತೀರೋದ್ರು ಅಂದೆ.
ಹ್ಞೂ
ನಮ್ಮ ಅಣ್ಣನಿಗೆ ಐದು ಗಂಟೆಗೆ ಫೋನ್ ಮಾಡಿದೆ, ದೊಡ್ಡಣ್ಣ. ನಮ್ಮಣ್ಣ ಪೂರೈತಿಗೆ ಇದೆಲ್ಲ ಮಾಡುತ್ತೆ.
ಹ್ಞೂ ಇಲ್ಲಿ ಮೈಸೂರು, ಮೈಸೂರಲ್ಲೇ, ಸರ್ಗೂರಲ್ಲೇ.
ಸರಿ, ಮೈಸೂರಲ್ಲ ಸರ್ಗೂರು ನಮ್ಮ ತಾಯಿ ಮನೇಲಿ.
ಓಕೆ.
ಆಮೇಲಿಂದ ಅಣ್ಣ ಹಿಂಗೆ, ಓ ನೀವು ಫೋನ್ ಮಾಡಿದ್ಗಳಿಗೆ ಗೊತ್ತಾಯ್ತು ಬಿಡು ಅಂದೆ, ಬರ್ತೀನಿ ಬಿಡು. ಬಂದ. ಸರಿ, ಇನ್ನಿಬ್ರು ಬಂದರು. ಇಲ್ಲಿ ಮಂಜು ಅಂತದೆ ಅದು ಈ ಕಾಟು ಹಿಡ್ದು ಆ ಕಡೆ ಮನಸ್ತು. ನಮ್ಮೇನು ಕೆಲಸ ಅವತ್ತು ಗುಂಡಿ ಗಿಂಡಿ ಏನಿಲ್ಲ, ಅಚ್ಚುಕಟ್ಟಾಗಿ ಗುಂಡಿ ಹೊಡೆದು ಅಚ್ಚುಕಟ್ಟಾಗಿ ಪೂಜೆ ಮಾಡ್ದು.
ನೀವು ಸಾವನ್ನ ನೋಡಿ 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 ನಿಮ್ಗೆ ಅದೊಂಥರ
ಅದೇನು ಸಾವು ಅಂದಾಗ
ಈಗ ನಮ್ಗೆ ನೋಡಿ ಒಂದು ಸ ಮನೆಯಲ್ಲಿ ಸಾವು ಅಂದರೆ ಅಥವಾ ಒಂದು ಸಾವನ್ನ ಯಾವುದೋ ಹೊರಗಡೆಯವ್ರ ಸಾವು ನೋಡಿದ್ರು ಕೂಡ ಒಂದು ಕ್ಷಣ ನಮ್ಗೇನೋ ಒಂಥರ ಹಿಂಗೆ ದಿಗ್ಭ್ರಮೆ ಆಗುತ್ತೆ. ಇದು ನೋಡಿ ನೋಡಿ ನಿಮ್ಗೆ ಸಹಜ ಆಗ್ಬಿಡುತ್ತೆ.
ಇಲ್ಲ, ನನಗೆ ಮೊದ್ಲಿಂದನೂ ನಮ್ಮ ತಾಯಿನ ಕೈಲಿ ಹಿಡುಗಲು ಮುಂಡೆ ಎಳ್ಳಿಲ್ ಗೊತ್ತಲ್ಲ, ಹಿಡುಗ್ಲು ಅದ್ರಲ್ಲಿ ಬಡಿಸ್ಕತ್ತಿದ್ದೆ. ಯಾರು ಸತ್ತೋದ್ರು ಅಂದ್ರು ಬಾವಿಲಿಗ ತಾಯಿ ಮಗು ಬಿಸ್ ಸತ್ತೋಗಿತ್ತು ಊರಲ್ಲಿ, ಅಲ್ಲೆಲ್ಲ ಮುತ್ಕೊಂಡಿದ್ರು.
ಹ್ಞೂ ಊರಲ್ಲಿ
ಅವು ಬಾಡಿ ತಂದ್ರು, ಪೊಲೀಸ್ನವರೆಲ್ಲ ಬಂದ್ರು, ಬಾಡಿ ತೆಗೆದು ಈಚೆ ಆ ಸಂದಿಯಿಂದ ಹೋಗಿ ನೋಡಿದೆ ನಾನು.
ಹ್ಞೂ
ಹಬ್ಬ ನಮ್ಮವನಿಗೆ ಸುಣ್ಣ ತು ಹೊಡಿಬೇಕು ಮನೇಲಿ, ಕಸ ಗುಡ್ಸೋರಿಲ್ಲ.
ಹ್ಞೂ
ಆ ಬಂದೆ ಅಲ್ಲಿಂದ ನಾಲ್ಕು ಬಿಟ್ಟು ಬಟ್ಟೆ ಎಲ್ಲ ಬಿಚ್ಚಿಸಿ ಸ್ನಾನ ಮಾಡಿಸಿ ಆಗ ಕಸ ಗುಡ್ಸು ಇದನ್ನ ಅಂತ ಹೇಳಿದ್ದು.
ಹಾಂ. ಸೊ ಮೊದ್ ನೀವು ಚಿಕ್ಕ ಹುಡುಗಿ ಇದ್ದಾಗಿಂದ ಈ
ಅದೇನು ಫಸ್ಟಿಂದನೂ ಅಷ್ಟೇ, ಸಾವು ಅಂದ್ರೆ
ಸಾವು ಹೆಣ ನೋಡೋಕೆ ಖುಷಿ ನಿಮ್ಗೊಂಥರ ಕುತೂಹಲ.
ಅದೇನೋ ಕುತೂಹಲ ಅಲ್ಲ, ಹೋಗ್ಬೇಕು ಅವ್ರು ನೋಡ್ಬೇಕು ಅಷ್ಟೇ ನಂದು, ಇನ್ನೇನಿಲ್ಲ.
ಓ ನೋಡಿ ಡೆಸ್ಟಿನಿ ಎಲ್ಲಿ ಕರ್ಕೊಂಡ್ಬಿಡ್ತೀನಿ ನಿಮ್ಮನ್ನ.
ಅದಕ್ಕೆ ನೀನು ಭದ್ರಾಗಿರುವಂತ ನನ್ನ ಇಲ್ಲಿ ಊತಾಕ್ದೆ. ಸರಿ,
ಸಾವಿರಾರು ಸಾವು ನೋಡಿದಿರಿ.
ಸಾವಿರಾರು ಯಾಕೆ, ಇಲ್ಲೇ ಐದು ಸಾವಿರ ಗುಂಡಿ ಹೊಡೆದಿರುವಾಗ ಇನ್ನ ಆಚೆ ಸಾವಿರಾರು ಎಲ್ಲಿ?
ಹ್ಞೂ ಹ್ಞೂ
ಇಷ್ಟೇ.
ಒಟ್ಟು ಮನುಷ್ಯ ಕೊನೆಗೆ ಅಲ್ಟಿಮೇಟ್ ನೀವು ಹೇಳ್ದಂಗೆ ಅದೇ ಕೊನೆ ನಿಲ್ದಾಣ ಅದೇ.
ಹೌದು,
ನೀವು ಆ ಕಡ್ಡಿ ಲೆಕ್ಕ, ಈಗ ಒಂದು ಕಡ್ಡಿ ಮಾಡಿಕೊಂಡಿದ್ದೀರಿ ನೋಡಿ, ಆ ಕಡ್ಡಿನೇ ಮನುಷ್ಯನ ಲೆಕ್ಕ.
ಕನ್ಸು ಲೆಕ್ಕ.
ಒದ್ದಾಡೋದು ನನಗೆ ಆ ಜಮೀನು ಈ ಭೂಮಿ,
ಅಯ್ಯೋ ಅಯ್ಯೋ, ದೊಡ್ಡದಾಗಿರ್ಬೇಕು ರೂಮು, ಬಂಗ್ಲೆ ದೊಡ್ಡ ಎ ಸಿ.
ಹ್ಞೂ ಎ ಸಿನೇ ಇರಬೇಕು, ಕಾಟೆ ಮೆತ್ತಗೆ ಇರಬೇಕು, ಇಲ್ಲಿ ಕಡ್ಡಿ.
ಅದೊಂದು ಅರ್ಥ ಮಾಡ್ಕೊಂಡ್ರೆ ಅದು ಎಲ್ರಿಗೂ ಅರ್ಥ ಆಗಲ್ಲ.
ಹಾಂ
ಅಂದ್ರೆ ನಾವು ನೊಂದೋ ಕಷ್ಟದಲ್ಲಿ ಬೆಂದೋ ಏನು ಅಂತ ಜೀವನ ತಿಳ್ಕೊಂಡು, ಆದ್ರೆ ಇದು ಎಲ್ರಿಗೂ ಅರ್ಥ ಆಗಲ್ಲ.
ಹ್ಞೂ ಹ್ಞೂ
ಈಗ ಬೇರೆ ಮಕ್ಕಳಿಗೆ ಹೇಳಿ, ಈಗ ನಮ್ಮ ಮಕ್ಳಿಗೆ ಅರ್ಥ ಆಗುತ್ತೆ ಇದೇ ವಿಷಯ ಬೇರೆ ಮಕ್ಕಳಿಗೆ ಹೇಳಿ ದೊಡ್ಡವ್ರಿಗೆ ಅರ್ಥವಾಗಿರಲ್ಲ.
ಹ್ಞೂ
ಗಾದಿನೇ ಅದೇ, ಹಟ್ಟ ಮೇಲೆ ಒಲುರ್ತಂತೆ, ಕೆಟ್ಟ ಮೇಲೆ ಬುದ್ಧಿ ಬತ್ತಂತೆ.
ಹ್ಞೂ
ಅಡ್ಗೆ ಆದ್ಮೇಲೆ ಚೆನ್ನಾಗಿ ಉರಿತೆ ಒಲೆ, ಕೆಟ್ಟೋದ್ಮೇಲೆ ಬುದ್ಧಿ ಬರೋದು, ಆಗೇನು ಪ್ರಯೋಜನ, ಎಲ್ಲ ಮುಗ್ದೋಗಿದೆ.
ಮುಗ್ದೋಗಿರುತ್ತೆ
ಹ್ಞೂ, ಹಂಗೆ ಅಷ್ಟೇ.
ಆ ಥರ. ಓಕೆ.
ಈಗ ರಾತ್ರಿ ಎಲ್ಲ ಮಳೆ ಬತ್ತಲ್ವ, ಎಲ್ಲ ತೆಗೆದು ತೆಗೆದು ಅಲ್ಲೆಲ್ಲ ಬಿದ್ದಿರ್ತಾವೆ, ತೆಗೆದು ಗುಡ್ಡೆ ಹಾಕ್ದು.
ಓ ನಿಮ್ದೊಂಥರ ಇನ್ನೂ ಎಲ್ಲ ಸೆಟ್ಲ್ ಆಗಿಲ್ಲ ಜೀವನ ನೀಟಾಗೆ.
ಸೆಟ್ಲ್ ಆಗಲ್ಲ ಅದು, ಮನುಷ್ಯನ ಜೀವನ ಸೆಟ್ಲ್ ಆಗಲ್ಲ.
ಹಾಂ ಹಾಂ
ಅದಕ್ಕೊಂದೊಂದು ಇರುತ್ತೆ, ಹೋದ್ಮೇಲೆ ಅದು ಮಣ್ಣಲ್ಲಿ ಕೂತ್ಕೊಂಡಾಗ್ಲೇ ಸೆಟ್ಲ್ ಆಗೋದು.
ಕೊನೆ ಸೆಟ್ಲ್ಮೆಂಟು ಬನ್ನಿ.
ನೋಡಿ, ಈಗೆಲ್ಲ ಇಲ್ಲಿ ಗುಡ್ಡೆ ಹಾಕಿರ್ತೀವಿ, ತೆಗೆದು ಇಲ್ಲಿ ತಿರ್ಗಾ ದಬ್ಬಾಕಿರ್ತೀವಿ, ಹಿಂಗೆ ನಮ್ದು.
ಹಾಂ ಹಾಂ ಓಕೆ.
ನೋಡಿ, ಈಗ ಅದಾಯ್ತಾ, ಅಲ್ಲಿಂದ ಇಲ್ಲಿ ಸುರಿತದೆ, ಇದೊಂದು ಕಡ್ದು, ಇದು ಇಲ್ಲಿ ತೂತಾಯ್ತು, ಇಲ್ಲೊಂದು ತಂದು ಹಾಕ್ದು, ಹಿಂಗೆ ನಮ್ಮ ಜೀವನ.
ಎಲ್ಲಿ ಸೋರುತ್ತೆ ಅಲ್ಲಿ ಅಲ್ಲಿ ಕಟ್ತಾ ಇರೋದು.
ನೋಡಿ, ರಾತ್ರಿ ಕಾಟೆಲ್ಲ ನೆಂದು ಎಲ್ಲ ಈಗ ಬೆಡ್ಶೀಟ್ ಹಾಕ್ತದೆ, ಇದೆಲ್ಲ ಒದ್ದೆ ಹೋಗ್ಲಿ ಅಂತ.
ಹಾಂ ಹಾಂ
ಸರಿಯಾ? ಇಷ್ಟೇ ನಮ್ಮ ಜೀವನ.
ಇಲ್ಲಿ ಇಲ್ಲಿ ನೀವು ಇನ್ನೊಂದು ಮನೆ ಕಟ್ಕೊಳಕ್ಕಾಗಲ್ಲ.
ಇನ್ನ ಕ ಇದರಲ್ಲಿ ಇಷ್ಟು ಮಾಡಾರಲ್ಲ, ಇದ್ರಲ್ಲಿ ನಾನು ಯಾವುದೂ ಒಂದು ಪೈಸೆ ಖರ್ಚು ಮಾಡಿಲ್ಲ.
ಹ್ಞೂ ಹ್ಞೂ
ಆ ಸೀಟ್ ಒಂದು ಬಿಟ್ಟರೆ ಮೇಲ್ಗೆ ಇನ್ಯಾವುದಕ್ಕೂ ನಾವು ಒಂದು ರೂಪಾಯಿ ಖರ್ಚು ಮಾಡಿಲ್ಲ.
ಅಲ್ಲ, ಈಗ ನೀವೇನಾದರೂ ಬೈ ಚಾನ್ಸ್ ಇಲ್ಲಿ ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕಟ್ಕೋತೀನಿ ಅಂದರೆ ಅವಕಾಶ ಇದೆಯಾ?
ಇಲ್ಲ, ನಾ ನಾನು ಕಟ್ ನಾನು ಕಟ್ಕೊಂಡು ನನ್ನ ಅದನ್ನ ಎತ್ಕೊಂಡು ಹೋಗಲ್ಲ ಅಲ್ವಾ?
ಹ್ಞೂ
ಇದು ಗೌರ್ಮೆಂಟ್ ಸೇರಿದ್ದು, ನಾನು ಅದು ಎತ್ಕೊಂಡು ಹೋಗಲ್ಲ. ನಾನು ಇರೋ ತನಕ ಜೀವನ ಮಾಡ್ತೀನಿ, ಆಮೇಲೆ ನನ್ನ ಮಕ್ಕಳು ಅವರೆಲ್ಲ ಜೀವನ ಮಾಡಲ್ಲ, ಕಂಟಿನ್ಯೂ ಮಾಡಲ್ಲ.
ಸೊ ನಿಮ್ಮ ಮಕ್ಕಳನ್ನ ಕಂಟಿನ್ಯೂ ಮಾಡಲ್ಲ?
ನಾನು ಇರೋ ತನಕ ಅಷ್ಟೇ.
ಅಲ್ಲ, ದೊಡ್ಡ ಮಗ ಇಲ್ಲೇ ಇದ್ದಾರಲ್ಲ,
ಇಲ್ಲೇ ಇದ್ರು ಅವನು ಮಾಡಲ್ಲ, ಯಾರೂ ಮಾಡಲ್ಲ.
ಏನು ಮಾಡ್ತಾರೆ ನಿಮ್ಮ ದೊಡ್ಡ ಮಗ ಆಮೇಲೆ?
ಆಮೇಲೆ ಅವನ ಡ್ಯೂಟಿ ಅವನು ಅದೇ ಮಾಡ್ತಾ ಇರ್ತಾನೆ.
ಹ್ಞೂ ಅಷ್ಟೇ. ಸೊ ಇದು ನಿಮ್ಮ ಕಾಲಕ್ಕೆ ಮುಗೀತು.
ನಾನು ಇರೋ ತನಕ ಅಷ್ಟೆ, ಆಮೇಲೆ ಅವ್ರು ಮಾಡೋ ಅವಶ್ಯಕತೆನೂ ಇರಲ್ಲ. ಸರಿನಾ? ಇಷ್ಟೆ. ಯಾಕೆಂದರೆ ನಾನು ಬಂದು ಇಲ್ಲಿ ಒಂದು ನೆನೆ ಕಂಡೆ, ನನ್ನ ಗಂಡನ ಇಲ್ಲೇ ಇದ್ದೀನಿ, ನಾನು ಸಾಯೋ ತನಕ ಇರಬೇಕು ಅಂತ ನಾನು ತೀರ್ಮಾನ ಮಾಡ್ಕೊಂಡೆ. ಆದರೆ ಇದ್ರಲ್ಲಿ ಮಧ್ಯೆ ಯಾರಾದರೂ ಹೋಗು ಅಂತಾರೇನೋ ಅಂದ್ಕೊಂಡೆ. ಆದರೆ ಮಧ್ಯೆ ಹೇಳಿದ್ರು, ಅವರೇ ಪಾಪ ಬರ್ದಂಗೆ ಆದರು,
ನಿಮ್ಮ ಜಾಗ ಹಾಂ, ಅಯ್ಯಯ್ಯೋ, ಅವ್ರಿಗೂ ಅವ್ರಿಗೊಂದು ಗುಂಡಿ, ಅವ್ರಿಗೊಂದು ಕಡ್ಡಿ.
ಖಾಲಿ ಮಾಡಿಸ್ಬೇಕು ಅಂತ ಮಾಡಿದ್ರು, ಪಾಪ ಅವರೇ ಸೀಟ್ ಖಾಲಿ ಆದ್ರು. ಈಗ ಕಾರ್ಪೊರೇಷನ್ ಗೊತ್ತು ತಾನೇ ಇಲ್ಲಿರೋದು, ಕಾರ್ಪೊರೇಷನ್ನವ್ರಿಗೆ ಗೊತ್ತು ನಾನು ಇಲ್ಲಿರೋದು, ಗೌರ್ಮೆಂಟ್ನವ್ರಿಗೆ ಗೊತ್ತು.
ಹ್ಞೂ
ಆದರೂ ಯಾರು ಏನು ನೋಡಿ, ಇದು ನಾ ಸಾಕಿದ್ದಲ್ಲ, ಇದು ನನ್ನ ಸಾಕಿದ್ದೆ, ಅದು ಸತ್ತೋಯ್ತು.
ಇದಾ ಏ ಹಾಂ ಹಾಂ
ಈಗ ಎರಡು ತಿಂಗಳಾಯ್ತು, ಸಾಕ್ದವ್ರಿಗಿಂತ ಹೆಚ್ಚಾಗಿರುತ್ತೆ ಇದು.
ಇರ್ತದೆ ಇಲ್ಲಿ.
ಇದು ದೊಡ್ಡ ನಾಯಿ ಯಾರು ಹಂಗಿರಲ್ಲ.
ಹಾಂ,
ಏ ಬರೀಲಿ, ಎದ್ ಬರ,
ಬರುತ್ತೆ.
ಸರಿನಾ? ಇನ್ನೇನಿಲ್ಲ ನನ್ನ ಜೀವನ. ಅವನು ಚೆನ್ನಾಗಿದ್ದ ಕರೀಲಿ, ನಾವು ಹೋಗಕ್ಕೆ ರೆಡಿ. ಮೂಲೆಯಲ್ಲಿ ಮಲ್ಕೊಳ್ಳೋದು ಬೇಡ, ಮಲ್ಗಿರೋರ್ನೆಲ್ಲ ನೋಡಿ ನೋಡಿ ಬೇಸತ್ತೋಗೋದು. ಈಗ ನನ್ನ ನಮ್ಮ ಅತ್ತೆ ಅವ್ರು ಇನ್ನೂ ನಾಲ್ಕು ಮೂರ್ ನಾಲ್ಕು ಜನ ಸೊಸೆಯರಿದ್ರು. ನಾನು ಅಲ್ಲಿಂದ ನೋಡಿ ಅಲ್ಲಿ ಅವ್ರ ಬೀರು, ಅವ್ರ ಸಾಮಾನು, ಅವ್ರ ಪಾತ್ರೆ ಎಲ್ಲ ಅಲ್ಲೇ ಗುಡ್ಡೆ ಹಾಕಿದ್ದೀನಿ. ಒಂದು ದಿನ ಬಂದು ನಮ್ಮ ಅತ್ತೆ ಅಂತ ನೋಡ್ಲಿಲ್ಲ. ಮೊಮ್ಮಕ್ಳು ಅವ್ರೆ ಅವ್ರಿಗೆ, ಇನ್ನ ಯಾವಳು ಬರ್ಲಿಲ್ಲ, ಯಾರೂ ಬರ್ಲಿಲ್ಲ. ಅವರು ಅವ್ರ ಆಸ್ತಿ ಕೊಟ್ರೆ ಅತ್ತೆ ಬೇಕು, ಇಲ್ಲ ಅಂದ್ರೆ ಬೇಡವಾ? ಭೋಗ್ಯ ಮಾಡಿಕೊಟ್ಟಿದ್ದೆ. ಆ ಭೋಗ್ಯ ದುಡ್ಡನ್ನ ಈಸ್ಕೊಳಕ್ಕೆ ಓನರ್ ಕೇಳವ್ರೆ, ಬೇರೆ ಪೇಪರ್ ಮಾಡಿಸ್ಕೊಳವಂತ. ಆ ಓನರು ಕೊಡ್ಲಿಲ್ಲ. ಆವತ್ತಿಂದ ಅವ್ರು ಬರ್ಲಿಲ್ಲ. ನಾ ಸತ್ತಾಗ ಹೇಳ್ಬಾರ್ದು ಅಂದೆ, ಅದು ಯಾರ ಕಡೆಯಿಂದನೋ ಗೊತ್ತಾಗಿ ಆಗ ಬಂದಿದ್ರು. ಒಬ್ಬ ಸೊಸೆ, ಇಬ್ರು ಮೊಮ್ಮಕ್ಳು. ಇನ್ನೊಬ್ಬ ಸೊಸೆ ಊತ ಹಾಕಿದ್ಮೇಲೆ ಬಂದ್ಲು, ಇನ್ನೊಬ್ಳು ಬರ್ಲೇ ಇಲ್ಲ. ಸರಿಯಾ? ಬೇಕಾ ಜೀವನ? ನಮ್ಮ ಅತ್ತೆ ಆರು ಮಕ್ಳಿತ್ತು, ಏನ್ ಸಾಧಿಸ್ರು ಅಂತ ನಾನು ಕೇಳೋದು. ಅದಕ್ಕೆ ಅದು ಸುಳ್ಳು ಮೋಸ ಬೇಡ. ಇದ್ದದ್ದು ಹೇಳೋಣ, ಉಗಿ ಥರ ಉಗಿಸ್ಕೊಳ್ಳೋಣ, ಒಂದಿನ ನಡೆಯೋಣ, ಇಷ್ಟೆ.
ನೀವು ಸ್ಕೂಲ್ಗೆಲ್ಲ ಹೋಗಿಲ್ಲ
ನಾನು ಓದ್ದೆ, ಐದನೇ ಕ್ಲಾಸ್ಗೆ ಓದ್ದೆ. ಐದನೇ ಕ್ಲಾಸಲ್ಲಿ ನಮ್ಮ ತಾತ ನೂರು ವರ್ಷ ಆಗಿತ್ತು, ನನ್ನ ಸ್ಕೂಲ್ ಬಿಡಿಸಿದ್ರು, ಮನೇಲಿ ಇರಿಸಿದ್ರು. ಹಳ್ಳಿ ಅಲ್ವಾ. ನಾಲ್ಕನೇ ಕ್ಲಾಸ್ ಓದ್ದೆ, ಐದನೇ ಕ್ಲಾಸ್ ಸಿಟಿ ಹೋಗ್ಬೇಕು, ಹೋದೆ. ಅಲ್ಲೇನು ಎಕ್ಸಾಮ್ ಬರೀಲಿಲ್ಲ, ಬಂದು ಅಷ್ಟೆ.
ಅಷ್ಟೇ. ಊರಲ್ಲಿ ಏನು ಕೆಲಸ ಮಾಡ್ಕೊಂಡಿದ್ದೀರಾ?
ಊರಲ್ಲಿ ನಮ್ಮ ತಾತ ಮನೆಯಲ್ಲಿ, ಹಳ್ಳಿ ಅಲ್ವಾ, ಅವ್ರಿಗೆ ಕೇಳಿದಾಗ ಒಂದು ಕಾಫಿಯೋ, ಒಂದು ಟೀಯೋ, ಒಂದು ಗಂಜಿಯೋ ಊಟನೂ ಜೊತೆಲಿರ್ಬೇಕು.
ಹ್ಞೂ
ಹಳ್ಳಿ ವಾತಾವರಣ ಇರೋರೆಲ್ಲ ಹೊಲಕ್ಕೆ ಹೋಗ ಅಂದ್ರೆ ನಮ್ಮನೆ ಏನು ಅಂದ್ರೆ ಮನೇಲಿ ಮನೆ ಮುಂದೆ ಮುಂದೆ ಹಿಂದ್ಗಡೆ ಹೊಲ ಹೊಲ ಅಲ್ಲೆಲ್ಲ ಓಡಾಡ್ಕೊಂಡು ರಾಗಿ ಈಗೆಲ್ಲ ಗದ್ದೆ ಆಗೋದು ಬಿಡಿ, ಗದ್ದೆ ಆಗೋದು.
ಹೊಲ ಹೊಲ ಮಾಡೋದು. ರಾಗಿ ರಾಗಿ ಹೊಲನ? ನೀರು ಬಂದ್ಮೇಲೆ ಗದ್ದೆ ಆಗೋಯ್ತು. ಹ್ಞೂ ಅವಾಗೆಲ್ಲ ರಾಗಿ ಒಣ ಬೇಸಾಯ.
ಹಾ, ಜೋಳ, ರಾಗಿ, ಹುರುಳಿಕಾಳು. ಆವಾಗೇನು ಅಂದ್ರೆ ನಮ್ಮ ತಂದೆ ನಮ್ಮ ತಂದೆಗೆ ತರಕಾರಿ ಐನೋರು ಅಂತಾನೆ ಹೆಸರು ಕಟ್ಟಿದ್ರು.
ತರಕಾರಿ ಏನೋರು.
ತರಕಾರಿ ಬೆಳೆದು ನಮ್ದು ತಗೊಂಡೋಗಿ ಮಾರೋರು. ತರಕಾರಿ ಮಾರಿ ನಮ್ಮನ್ನೆಲ್ಲ ಸಾಕಿದ್ರು ಐದು ಜನ ಮಕ್ಕಳನ್ನ.
ಓ ಹಾಂ ಹಾಂ ಎಲ್ಲಿ ಸರ್ಗೂರಲ್ಲಿ ಮಾರಲ್ಲ, ಎಲ್ಲಿ ಮಾರ?
ಸರ್ಗೂರಲ್ಲೇ ಮಾರ್ತಿದ್ದು, ಕುಕ್ಕೆಲ್ಲಿ.
ಹಾಂ ಹ್ಞೂ
ಈಗ ನಂಗೆ ಸೈಕಲು ಅದೆಲ್ಲ ಇಲ್ಲ, ಕುಕ್ಕೆಲ್ಲೇ ಹೊತ್ಕೊಂಡೋಗಿ ಇದು ಮಾರ್ಕೊಂಬ ಹಾಗೆ ತಲೆ ಮೇಲೇನೆ.
ತಲೆ ಮೇಲೆ. ಹ್ಞೂ
ಹಾಗೇನು ನಾಲ್ಕು ಕಾಣಿ ಕೊಟ್ಟರು ಇಷ್ಟೊಂದು. ಈಗ ನಂಗೆ ಕೆ ಜಿ ಗಟ್ಟಲೆ ತೂಕ ಇಲ್ಲ. ಹಾಗೆ ಸೊಪ್ಪು, ತರಕಾರಿ, ಕೋಸು, ಬದನೆಕಾಯಿ, ಟೊಮೊಟೊ ಪ್ರತಿಯೊಂದು ಬೆಳಿತೀವಿ ನಮ್ಮ ಅಪ್ಪಾಜಿ.
ವಾವ್.
ಹೀರೆಕಾಯಿ, ಸೌತೆಕಾಯಿ ಹೊಲದಲ್ಲಿ.
ಅದನ್ನೆಲ್ಲ ತಗೊಂಡು ಬರೋದು.
ಹ್ಞೂ, ಒಂದು ಬಾವಿ ತೋಡಿದ್ರು ಅದರಲ್ಲೆಲ್ಲ ನಮ್ಗೇನು ಖುಷಿ, ಹೋಗೋದು ನೀರು ಉಯ್ಯೋದು ಹಾಗೆ ಇಷ್ಟೇ.
ಹ್ಞೂ ನಿಮ್ಮ ಮದುವೆ ಆದಾಗ ಎಷ್ಟು ವಯಸ್ಸು?
ಹತ್ತೊಂಬತ್ತು ವರ್ಷ.
ಹತ್ತೊಂಬತ್ತು ವರ್ಷ. ಓ, ಅವಾಗೆಲ್ಲ ಚಿಕ್ಕ ವಯಸ್ಸಿಗೆ ಮದುವೆ ಮಾಡಲ್ಲ, ಹಂಗೆ ಹಂಗಾಗಿಲ್ಲ ನೀವು ಕರೆಕ್ಟಾಗಿ ಹತ್ತೊಂಬತ್ತು.
ಇಲ್ಲ, ಹತ್ತೊಂಬತ್ತು ವರ್ಷ ನನ್ನ ಮದುವೆ ಮಾಡುವಾಗ.
ಹಾಂ ಹಾಂ ಎಷ್ಟು ಜನ ಮಕ್ಕಳು ನೀವು ನಿಮ್ಮ ಜೊತೆ?
ನನ್ನ ಜೊತೆ ಐದು ಜನ ನಾವು ಮಕ್ಕಳು. ನನಗೆ ಇಬ್ಬರು ಅಣ್ಣ, ಒಬ್ಬ ತಮ್ಮ, ಒಬ್ಬ ತಂಗಿ.
ಹಾಂ ಓಕೆ, ಇಬ್ಬರು ಹೆಣ್ಮಕ್ಳು ನೀವು.
ಇಬ್ಬರು ಹೆಣ್ಮಕ್ಳು, ಮೂರು ಜನ ಗಂಡ್ಮಕ್ಳು.
ಹ್ಞೂ ಹ್ಞೂ
ನಮ್ಮ ದೊಡ್ಡಣ್ಣ ಊರಲ್ಲವನೇ, ಚಿಕ್ಕಣ್ಣ ಇಲ್ಲೇ ಮೈಸೂರಲ್ಲವನೇ, ಗೌರಿಶಂಕರ್ ನಗರದಲ್ಲಿ.
ಹ್ಞೂ
ಕೊನೆ ತಮ್ಮ ಊಟಿ ಜೆ ಎಸ್ ಎಸ್ ಅಲ್ಲವನೇ.
ಹ್ಞೂ ಹ್ಞೂ
ಒಬ್ಬಳು ತಂಗಿ ಕಣನೂರು, ಅವಳು ಈಗಿಲ್ಲ, ಮಗನ ಮಗ ದುಬೈಲವನೇ, ಅಲ್ಗೋಗಳೆ.
ಹ್ಞೂ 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 ನೀವು ಮಕ್ಕಳನ್ನ ಅದು ಓದಿಸಿದ್ರ ಟೈ ಆಯ್ತಾ ಓದ್ಸೋಕ್ಕೆ?
ಆಗ ಓದ್ಸಕ್ಕೆ ಕಳಿಸ್ತ್ರಿ ಅವಾಗೆಲ್ಲ ಇವರು. ನಾವು ಒಳ್ಳೆ ಸ್ಕೂಲ್ಗಳಿಗೆ ಸೇರಿಸ್ಲಿಲ್ಲ, ಒಂದೊಂದೆಲ್ಲ ಕಳಿಸ್ತೋ. ಇವನು ಜೆ ಎಸ್ ಎಸ್ ಕಳಿಸ್ತೋ, ಇವನೊಬ್ಬ ಒಂದು ಈಗ ಎಸ್ ಎಲ್ ಸಿ ಕೆಲ್ಸಕ್ಕೆ ಸೇರಿದ್ಮೇಲೆ ಎಸ್ ಎಲ್ ಸಿ ಪಾಸ್ ಮಾಡ್ದ, ಅವನೊಂದು ಎಸ್ ಎಲ್ ಸಿ ಪಾಸ್ ಮಾಡ್ದ. ಅಷ್ಟು ಬಿಟ್ರೆ ಇನ್ಯಾವುದು ಏನು ಆಗ್ಲಿಲ್ಲ.
ಸೊ ಮಕ್ಕಳು ವಿದ್ಯಾಭ್ಯಾಸ ಆಗಲಿಲ್ಲ,
ಆಗ ಅಂದರೆ ನಾವು ಏನೇ ಮಾಡಿ ಓದಿಸ್ತೀವಿ ಅಂದ್ರೆ ಇವು ಏನು ಗೊತ್ತಾ, ಏನೋ ಅವಕ್ಕೇನೋ ಅಂದರೆ ಇದು ಬರ್ದಿರ್ಬೇಕಲ್ವ ವಿದ್ಯಾಭ್ಯಾಸಕ್ಕೆ, ಹಣೆಯಲ್ಲಿ ಬರ್ದಿರ್ಬೇಕು ವಿದ್ಯೆ. ಸರಸ್ವತಿ ಒಲ್ದ್ರೆ ಮಾತ್ರ ಎಲ್ರಿಗೂ ವಿದ್ಯೆ ಬರಲ್ಲ. ದೊಡ್ಡ ದೊಡ್ಡ ಮನೇಲಿ ನೋಡಿಬೇಕಾದ್ರೆ ಸರಸ್ವತಿ ಒಲ್ದ್ರೆ ಮಕ್ಳಿಗೆ ವಿದ್ಯೆ, ಇಲ್ಲಾಂದ್ರೆ ನೋಡಿ ಅವನ ಮಕ್ಕಳು ಈಗ ಇವ್ರು ಓದ್ತಾವ್ರೆ,
ಓದ್ತವೆ, ನೆಕ್ಸ್ಟ್ ಜನ್ರೇಷನ್ ಓದ್ತವ್ರೆ.
ಸರಿಯಾ? ಇವಳು ಏಳನೇ ಕ್ಲಾಸಲ್ಲಿ ಆರನೇ ರ್ಯಾಂಕ್ ಬಂದಾಳೆ, ಅವನು ಎರಡನೇ ಕ್ಲಾಸು ಫಸ್ಟ್ ರ್ಯಾಂಕ್ ಬಂದವನೆ. ನಾನಂದೆ ಇವೆಲ್ಲ ರ್ಯಾಂಕ್ ಅಲ್ಲಪ್ಪ, ಇನ್ನು ಮುಂದೆ ಅಂದೆ.
ಜೀವನ ಇದೆ.
ಹ್ಞೂ ಅಷ್ಟೇ. ಏನು ಅಂತ ನನಗೂ ಗೊತ್ತಿಲ್ಲ, ಇದು ಯಾತಕ್ಕಾಗಿ ಅಂತ ಗೊತ್ತಿಲ್ಲ. ಕೇಳಿದವರು ನಾ ಈ ಉತ್ತರ ಹೇಳೋದು. ಯಾಕೆ ಬಂದ್ರಿ ಸ್ಮಶಾನಕ್ಕೆ ಅಂದ್ರೆ ನಾ ಸಾಲ ಇಸ್ಕೊಂಡಿದ್ದೆ ತೀರಿಲ್ಲ ಅದಕ್ಕೆ ಬಂದೆ ಅನ್ನೋದು. ನಿಜವಾದ ಕಾರಣ ಅಂದ್ರೆ ಒಂದಿನ ಒಬ್ಬರು ನಮ್ಮ ಸ್ವಂತನೆಯವರು ತೀರೋದ್ರು. ಇಲ್ಲೇ ಶಿವ ಗ್ಯಾಸ್ ಹತ್ರ ಅವ್ರ ಮನೆ ಇದ್ದದ್ದು. ಅವ್ರು ಜೆ ಎಸ್ ಎಸ್ ಅಲ್ಲಿ ಕೆಲಸದಲ್ಲಿದ್ರು.
ಹ್ಞೂ
ಅವ್ರು ಯಾವ್ದೋ ಡ್ಯೂಟಿಗೆ ಬೆಂಗ್ಳೂರ್ಗೆ ಹೋಗಿದ್ರಂತೆ, ಅಲ್ಲೇ ಆಟ ಆಡಕ್ಕಾಗಿ ತೀರೋಗವ್ರೆ ಬೆಂಗ್ಳೂರ್ಲಿ.
ಬೆಂಗಳೂರಲ್ಲೇ. ಹ್ಞೂ
ಸರಿ, ಅವರು ಅವ್ರನ್ನ ಅಲ್ಲಿಂದ ತಂದ್ರು. ನಮ್ಮನೇಲಿ ಅಂದ್ರು ಹಿಂಗೆ ಶಿವನಂಜಮ್ಮನ ಗಂಡ ತೀರೋದ್ರಂತೆ ಅಂದಾಗ, ಸರಿ ಅಕ್ಕ ಆಗ್ಬೇಕವ್ರು ನಮಗೆ, ಸರಿ ನಾನು ಬರ್ತೀನಿ ನೋಡ್ಕೊಬರ್ತೀನಿ ಅಂದೆ. ಸರಿ ಬಾ ಅಂದ್ಬಿಟ್ಟು ಬಂದ.
ಬಂದಾಗ ಅಲ್ಲೇನಾಯ್ತು, ಎಲ್ಲ ಸ್ನಾನ ಮಾಡಿಸಿ ಪೂಜೆ ಮಾಡ್ತಿದ್ರು. ನಮ್ಮ ಆ ತಾತ ಪೂಜೆ ಮಾಡ್ತಿದ್ರಲ್ಲ ಚಡಿಮರಿ ತಾತ, ಅವ್ರಿಗೆ ಇವರು ಸ್ವಲ್ಪ ಎಲ್ಪ್ ಮಾಡಿಕೊಟ್ರು. ಇನ್ನು ನಮ್ಮ ನೆಂಟ್ರಿ ಅಲ್ವಾ, ನಮ್ಮ ಯಜಮಾನ್ರು ಅವ್ರ ಅವ್ರಿಗೆ ಸಹಾಯ ಮಾಡಿಕೊಟ್ರು.
ಯಾರು ನಿಮ್ಮ ಯಜಮಾನ್ರು? ಆ ಹೆಣ ದಫನ್ ಮಾಡೋಕ್ಕೆ
ಡಪನ್ ಮಾಡೋಕ್ಕೆ ಮನೆಯಲ್ಲೇ ಮನೆಯಲ್ಲೇ ಸ್ನಾನ ಮಾಡ್ಸೋಕೆ ಇಟ್ಕೊಳ್ಳೋದು, ಮಟ್ಟೋದು, ಪೂಜೆ ಮಾಡೋದು ಅದೆಲ್ಲ ಮಾಡ್ತಿದ್ರು.
ಮನೇಲಿ
ಮಾಡಿದಾಗ ಸರಿ ಅವರಂದ್ರು ಎಲ್ಲ ಆಯಿತು ಮನೆಯಲ್ಲಿ, ಸರಿ ನೀನು ಮನೆಗೆ ಹೋಗು, ನಾನು ಇಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ಸ್ಮಶಾನಕ್ಕೆ ಅಂದರು. ಅಂದ ತಕ್ಷಣ ಅಲ್ಲಿ ಇನ್ನೊಬ್ರು ಇದ್ದವರು ನಾನು ಹೋಯ್ತೀನಿ ಸ್ಮಶಾನಕ್ಕೆ ಅಂದರು. ಅವ್ರಂತ್ಲೆ ಏ ಅಕ್ಕನೂ ಬರುತ್ತಂತೆ, ನಾನು ಬರ್ತೀನಿ ಜೊತೆಗೆ ಅಂದೆ.
ಹಾಂ
ಸರಿ ಬಾ ಅಂದರು. ಆ ಇಲ್ಲಿ ಬಂದು ಡಪ್ಪನ್ ಮಾಡಿ ಎಲ್ಲ ಮಾಡೋ ತನಕ ಏಳೇಳುವರೆ ಆಯಿತು ರಾತ್ರಿ.
ರಾತ್ರಿ ಹ್ಞೂ
ಅಲ್ಲಿ ಬಾಡಿ ತಂದದ್ದೇ ಲೇಟ್ ಅಲ್ವಾ, ಇಲ್ಲಿ ಆರು ಗಂಟೆ ಮೇಲೆ ಬಾಡಿ ಎತ್ತದ್ದು. ಸರಿ ಆವಾಗ ಆವತ್ತು ತನಕ ನನಗೆ ಮಶಾನ ಅನ್ನೋದು ಗೊತ್ತಿರಲಿಲ್ಲ. ನಮ್ಮ ಮಾವ ತೀರೋಗಿದ್ರು, ಆದರೂ ಅಷ್ಟು ಇದಾಗಿರಲಿಲ್ಲ. ಸರಿ ಬಂದು ಬಂದಾಗ ಆಗ ಇದೆಲ್ಲ ರೋಡು ಗೀಡು ಈ ಮನೆಗಳು ಯಾವುದೂ ಇರಲಿಲ್ಲ, ಇದೊಂದು ಮಂಟಪ ಬಿಟ್ಟರೆ ಇನ್ನೇನು ಇರಲಿಲ್ಲ ಅಂದ್ಬಿಡಿ. ಸರಿ ಬಂದು ಬಂದಾಗ ಈಗಲೂ ಅವ್ರದ್ದು ಚೆನ್ನಾಗಿ ಜ್ಞಾಪಕ ಅಲ್ಲಿ ಡಪನ್ ಮಾಡಿರೋದು. ಅದು ಮಾಡಿದ್ರು. ಇದೊಂದು ಮರ ಇತ್ತು ಇಲ್ಲಿ, ಒಂದೇ ಒಂದು ನಲ್ಲಿ ಇತ್ತು, ನಲ್ಲಿ ಒಂದೇ ಒಂದೇ ನಲ್ಲಿ ಇದ್ದದ್ದು.
ಏನಿತ್ತು? ಕೊಳಾಯಿ, ನೀರು ಕೊಳಾಯಿ ಇತ್ತು ಹ್ಞೂ
ಸರಿ ಅವರು ಮರದಡಿಲೆಲ್ಲ ಸಾಮಾನು ಇಲ್ಲಿ ಇಟ್ಕೊಂಡ್ರು. ಇಟ್ಕೊಂಡು ಎಲ್ಲ ಎತ್ತಾ ಇದ್ರು. ಸುಮಾರು ಜನ ಹೊರ್ಟೋಗಿದ್ರು. ಹೊರ್ಟೋದ್ಮೇಲೆ ನಾನಂದೆ ಮೆತ್ತಿಗೆ ಇದೇ ಜಾಗದಲ್ಲಿ ನಮ್ಮ ಯಜಮಾನ್ರಿಗೆ ಹೇಳ್ದೆ, ಕತ್ಲೆ ಆಗೋಯ್ತು ಬೇಗ ಹೋಗೋಣ. ನೋಡಿ ಆ ಮಾತು ಮರ್ತೋಗಿತ್ತು, ಈಗ ನೀವು ಜ್ಞಾಪಕ ಮಾಡಿದ್ರಿ. ಅವಾಗ ನಾನು ನನ್ನ ಗಂಡನ ಕಿವಿಲಿ ಮೆತ್ತಿಗೆ ಹೇಳಿದೆ, ಬೇಗ ಹೊರ್ಟೋಗೋಣ, ಅವ್ರು ಎಷ್ಟೊತ್ತಿಗಾರು ಬರಲಿ ಅಂದೆ. ಆಮೇಲೆ ಇವ್ರ ಆಟೋ ಇದೆಯಲ್ವಾ ಹೊರ್ಟೋಗೋಣ ಬಿಡು ಅಂದರು. ಸರಿ ಆಯಿತು, ಹಿಂಗೆ ಮಾತಾಡ್ತಾ ಆಚೆ ಹೋದೋ. ಆಚೆ ಹೋಯ್ತಾ ಹೋಯ್ತಾ ಆಟೋ ಹತ್ಲಿಲ್ಲ ನಾವು, ಅವರೆಲ್ಲ ಸಾಮಾನು ತುಂಬ್ಕೊಂಡ್ರು ಹೋದ್ರು. ನಾವು ನಡ್ಕೊಂಡು ಹೋಯ್ತಾ ಇದ್ದೋ ನಾ ನಮ್ಮ ಮನೆ ಕಡೆಗೆ, ನಮ್ಮ ಮನೆ ಅಗ್ರಹಾರ ಅಲ್ವಾ, ಒಂದೇ ರೋಡು ಆಗ.
ಮನೆ ಕಡೆಗೆ
ಸರಿ ನಾನಂದೆ, ಅಲ್ಲ ತಾತನ ಹತ್ರ ಅಷ್ಟೊಂದು ಕಾಯಿ ಹೊಳಿತಲ್ಲ, ಒಂದು ಕಾಯಿ ಹೊಳಿಸ್ ಒಂದು ಕಾಯಿ ಹೋಳು ಇಸ್ಕೊಂಡಿದ್ರೆ ಚಪಾತಿ ಈಗ ಸಾಂಬಾರು ಮಾಡೋದೇನು, ಚಟ್ನಿ ಮಾಡಿ ಚಪಾತಿ ಮಾಡ್ಬೋದಾಗಿತ್ತು.
ರಾತ್ರಿಗೆ.
ಇವರಿಬ್ಬರನ್ನು ಮನೇಲೇ ಬಿಟ್ಟು ಬಂದಿದ್ದೆ, ನಮ್ಮ ಅತ್ತೆ ಮನೇಲೇ ಇದ್ದ, ಒಂದೊಂದು ರೂಮಲ್ಲಿ ಇದ್ದ, ಅವರಿಬ್ಬರನ್ನು ಮನೇಲಿ ಬಿಟ್ಟು ಬಂದಿದ್ದ.
ಹಾಂ
ಚಪಾತಿ ಮಾಡಿ ಚಟ್ನಿ ಮಾಡ್ಬೋದಾಗಿತ್ತಲ್ಲ, ಅಯ್ಯೋ ಆಗ್ಲೇ ಹೇಳಕ್ಕಿರ್ಲಿಲ್ವಾ ನೀನು ಅಂದರು. ಮನೆ ಹತ್ರ ಹೋದ ಇನ್ನಷ್ಟು ದೂರ ಏನು, ಸರಿ ನೀವು ಸ್ನಾನ ಮಾಡ್ತಾ ಇರು ನಾ ಕಾಯಿ ಇಸ್ಕೊಬತ್ತೀನಿ ಅಂದರು. ಮನೆಗೆ ಹೋದ್ರು ಅವರು.
ಹಾಂ
ಮನೆಗೆ ಹೋಗ್ಬಿಟ್ಟು ಅದೇನು ಹೇಳಿದ್ರು ಅಲ್ಲಿ ನಂಗೆ ಗೊತ್ತಿಲ್ಲ. ಇವ್ರು ಹೇಳಿದ್ರು ನನಗೆ, ಏ ನನ್ನ ಹೆಂಡತಿ ಕಾಯಿ ಇಸ್ಕೊಬರಕ್ಕೆ ಹೇಳಿದ್ರು ಮಾಮ, ಸುಮ್ಮನೆ ತಮಾಷೆಗೆ ಮಾಮ ಮಾಮ ಅಂತಿರು ಒಂಥರ ಖುಷಿ ಅವ್ರನ್ನ ಕಂಡ್ರೆ. ಅವರು ಅಷ್ಟೇ. ಸರಿ ಕಾಯೋಳು ಚಿಲ್ಲರೆ ಕಾಸು ಎರಡು ಕೊಟ್ಟು ಕಳ್ಸವ್ರೆ ಅವರು,
ಇವ್ರು ಕೇಳಿದ ಕಾಯಿ ಅವ್ರು ಚಿಲ್ಲರೆ ಕಾಸು ಕೊಟ್ಟವ್ರ ಜೊತೆಗೆ.
ಚಿಲ್ಲರೆ ಕಾಸು ಕೊಟ್ಟವ್ರೆ. ಸರಿ ನಾನು ಸ್ನಾನ ಮಾಡ್ಕೊಂಡು ಅವತ್ತಿನ ದಿನ ನೋಡ್ಕೊಳ್ಳಿ, ಅಲ್ಲಿ ಉರಿ ಹಾಕವ್ರೆ. ನಮ್ಮತ್ತೆ ತಾಯಿ ಒಬ್ರಿದ್ರು, ಇವಳು ಬಿಸಿ ನೀರಲ್ಲಿ ಕಾಯಿ ಸ್ನಾನ ಮಾಡ್ಕೊಬಿಟ್ಟವಳು ಅಂತ ಕಾಯ್ಕೊಂಡ್ರು.
ಏನೇ ಬಿಸಿಲು ಕಾಯಿಸ್ಬಾರ್ದು.
ಬಿಸಿನೀರು ಕೊಡಬಾರ್ದಲ್ಲ, ಸೊಸೆಗೆ ಕೊಡ್ಬೇಕವರು, ಅದು ಗೊತ್ತಿಲ್ಲ.
ಯಾಕೆ ಸೊಸೆಗೆ ಬಿಸಿಲು ಕೊಡಂಗಿಲ್ವಾ?
ಅದು ನೋಡ್ಕೊಳ್ಳಿ ಎಂಥ ಕಷ್ಟದಲ್ಲಿ ಬಂದೆ ಅಂತ.
ಯಪ್ಪ ಯಪ್ಪ, ಹಿಂಗೆಲ್ಲ ಹಿಂಗೆಲ್ಲ ಇರ್ತದೆ ಲೈಫು.
ಸರಿನಾ?
ಸೊಸೆಗೆ ಬಿಸಿನೀರು ಕೊಡಬಾರ್ದು ಅಂತ.
ನನ್ನ ಮಗಿನ ಕರೆದೆ, ಒಂದೆರಡು ಚೆಂಬು ನೀರು, ಅವ್ರು ಕಾಯ್ಕೊಂಡೆ ನಿಂತ್ಕೊಂಡ್ರಲ್ಲ, ತಣ್ಣೀರು ಹಾಕಿಸ್ಕೊಂಡೆ. ಅದು ಸಾಯಂಕಾಲ ಅಲ್ವ, ಒಂಥರ ಚಳಿ ಆಯಿತು. ಸರಿ ಬಂದು ಆಮೇಲಿಂದ ಅವ್ರಿಗೂ ಸ್ನಾನ ಮಾಡಿಸ್ದೆ. ಬಂದು ಅದನ್ನೇ ಚಟ್ನಿ ಆಡಿಸಿ ಚಪಾತಿ ಮಾಡಿದೆ. ಕಷ್ಟ ಅಲ್ವಾಗೆ ಚಪಾತಿ ಮಾಡ್ದು ತಿಂದು ಮಲ್ಕೊಂಡು. ಅದು ಮೂರು ದಿನ ಆಯಿತು. ಮೂರು ದಿನ ಆದಮೇಲೆ ಇವ್ರ ಅಪ್ಪನ ಕರೆದ್ರು ಅವರು. ಸರಿ, ಅವರು ಮನೆಗೆ ಹೋದ್ಮೇಲೆ ಏನು ಅಂತ ಕೇಳ್ದಕ್ಕೆ, ಇಲ್ಲ ಅಲ್ಲಿ ಯಾರನ್ನೂ ಅದು ಯಾರೋ ಬೇರೆ ಕೆಷ್ಟವ್ರೆ, ಅವ್ರನ್ನ ಖಾಲಿ ಮಾಡಿಸ್ಬಿಟ್ಟು ನೀನು ದೇವಸ್ಥಾನ ಪೂಜೆ ಮಾಡ್ಬಿಡು, ಅಲ್ಲೇ ಇದ್ಬಿಡು ಅಂದ್ರಂತೆ.
ಹ್ಞೂ
ಬಂದು ನನ್ಗೆ ಹೇಳಿದ್ರು, ನಂಗೆ ಇಲ್ಲೆಲ್ಲ ಹಿಂಸೆ ಇತ್ತಲ್ಲ,
ಓಹೋ, ಹಾಂ ಹಾಂ, ಬಿಸಿನೀರು ಬಿಸಿನೀರು ಕೊಡದೇ ಇರೋದು ಇಂಥವೆಲ್ಲ ನೋಡಿದ್ದಲ್ಲ.
ಇಲ್ಲಿ ಹಿಂಸೆ ಇತ್ತಲ್ಲ, ನನ್ಗೇನು ಈ ಹಿರಿನ ಗೂಡು ಬಿಟ್ಟು ಹೋದ್ರೆ ಸಾಕು ಅನ್ನಂಗಿತ್ತು. ಇರುವೆ ಗೂಡು ಮುಕ್ಕತ್ತಾ ಇರ್ತವೆ, ಈಚೆ ಬಂದ್ರೆ ನೆಮ್ಮದಿ ಅಲ್ವಾ ಅಂದ್ಬಿಟ್ಟು ಅಂದ ತಕ್ಷಣ ಅವರು ಹ್ಞೂ ಸರಿ. ಆಮೇಲೆ ಕೊಟ್ಟರು. ಅದು ಅದೇ ರೀತಿ ನಡೀತಾ ಇತ್ತು. ಯಾವ್ದಾದ್ರು ಸಂಸ್ಕಾರ ಆದರೆ ಕೂಗೋರು, ಬಾರೋ ಇಲ್ಲಿ ಅಂತ. ಸ್ನಾನ ಗೀನ ಮಾಡ್ಸೋಕ್ಕೆ ಇವ್ರು ಚೆನ್ನಾಗಿ ಮಾಡ್ಸೋರು, ಮಂತ್ರ ಎಲ್ಲ ಹೇಳೋರು. ಮಕ್ಕಳು ಕಲ್ತಿಲ್ಲ ಮಂತ್ರನವರು, ಅವ್ರು ಚೆನ್ನಾಗಿ ಕಲ್
ಸೊ ಅವಾಗಿಂದ ಫಿಕ್ಸ್ ಆಗ್ಬಿಟ್ರು ಆ ತಾತನ ಜೊತೆಗೆ ನಿಮ್ಮ ಯಜಮಾನ್ರು.
ಓ ಯಾವ್ದಾದ್ರು ಒಂದು ಸಂಸ್ಕಾರ ಆದರೆ ಬಪ್ಪ ಇಲ್ಲಿ ಅಂತ ಕೂಗೋರು, ಹೋಗೋರು.
ಹಾಂ
ಆಮೇಲೆ ಒಂದಿನ ಕರೆದ್ಬಿಟ್ಟು ದೇವಸ್ಥಾನ ಪೂಜೆ ಮಾಡು ಅಂತ ಅವರೇ ಒಂದು ಸೈಕಲ್ ಕೊಟ್ಟರು. ದಿನ ಪೂಜೆ ಮಾಡೋರು, ಬರೋರು ಮನೆಗೆ.
ಹ್ಞೂ
ಆಮೇಲೆ ಒಂದಿನ ಅದು ಯಾತಕ್ಕೋ ಕರೆದ್ರು ನನ್ನನ್ನು, ಹೋದೆ ಮನೆಗೆ. ಇಲ್ಲ ರೋಡಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದ. ಮಾತಾಡ್ತಿದ್ದ ತಕ್ಷಣ ಅವರು, ಏ ಯಾರಾದರೂ ವಯಸ್ಸಾದವ್ರು ಇದ್ರೆ ಹೇಳವ ನನ್ನ ಗಂಡಂಗೆ ನನಗೆ ಅಲ್ಲಿ ಇರ್ಸ್ ಯಾಕೆ ತಾತ ಅಂದೆ.
ಹ್ಞೂ
ನಾ ತಾತ ಅಂತಾನೆ ಕರಿತಿದ್ದೆ. ಯಾಕೆ ತಾತ ಅಂದೆ. ಏ ಅಲ್ಲಿ ಸರಿ ಇಲ್ಲ, ಯಾರನ್ನಾರು ಬೇರೆಯವ್ರನ್ನ ಇರ್ಸವನ. ನಾನು ಏನಂದೆ ಗೊತ್ತಾ, ಯಾರು ಯಾಕೆ ತಾತ ನಾನೇ ಇರ್ತೀನಿ ಅಂದೆ. ಇದೇ ಮಾತಂದದ್ದು ಅಗ್ರಾರ ಅವ್ರ ಮನೆ ಎದ್ರಲ್ಲಿ ಆ ಮಾತಂದೆ ನಾನು.
ಹ್ಞೂ
ತಮಾಷೆಗೆ ನಾನಂದದ್ದು.
ಹಾಂ,
ಆ ತಮಾಷೆ ಹೋಗಿ ಇವತ್ತು ಸತ್ಯ ಆಯಿತು. ಹಂಗಂದು ಮೂರು ತಿಂಗಳಾಗ್ಲಿಲ್ಲ, ಇಲ್ಲೇ ಬ ದೀಪಾವಳಿ ಹಬ್ಬ ಅಂದ ಶಿವರಾತ್ರಿ ಹಬ್ಬ ಇಲ್ಲೇ ಮಾಡುದು. ಹಾ, ಅದು ಮರ್ತೋಗಿತ್ತು, ಸತ್ಯವಾಗ್ಲೂ ಈಗ ನೆನಪತ್ತು.
ಇಲ್ಲಿ ಸೆಟಲ್. ಸೊ ನೀವು
ಈ ಕಾರಣ ಇಲ್ಲಿ ಬಂದದ್ದು, ಇಲ್ಲಿ ಬಂದು ಆ ಇಲ್ಲೇ ಉಳ್ಕೊಬಿಟ್ಟು.
ಇಲ್ಲಿ ಬಂದ್ರಿ, ಇಲ್ಲಿ ಉಳ್ಕೊಂಬಿಟ್ರಿ, ಇಲ್ಲಿ ಜೀವನ ಬಂದು ಮುಗ್ದು ಬಂದ್ಬಿಡ್ತು.
ಓ ಚಿಕ್ಕ ಚಿಕ್ಕವ್ರಾಗೆ ಶಾರದಾ ಶಿಶುವಾಲಯದಲ್ಲಿ ಓದ್ತಿದ್ರು ಇವರು. ನಾಲ್ಕು ನಾಲ್ಕು ಐದು ಏನೋ ಓದ್ತಿದ್ರು ಅಷ್ಟೆ. ನೋಡಿ ಇಲ್ಲಿ ಮೇನ್ ಅಲ್ಲ ಆದದ್ದು.
ಓಕೆ.
ಯಾಕೆ ಬಂದ ಅಂದ್ರೆ ಇದು ಮನ್ಸಾಗ್ಬಿಟ್ಟದ ಮೇಲೆ ಎಲ್ಲೋದ್ರೂ ತಪ್ಪಲ್ಲ. ಇಲ್ಲೂ ನಾನಾ ಥರದ ಮಾತು ಕೇಳಿದೆ, ಆದ್ರೆ ತಪ್ಪು ಮಾಡದೆ ಇದ್ಮೇಲೆ ತಲೆ ಬಾಗ್ಬೇಕಾಗಿಲ್ಲ ಅಲ್ವಾ?
ಹ್ಞೂ
ತಪ್ಪು ಮಾಡಿದ್ರೆ ತಲೆ ಬಾಗಮ್ಮ, ತಪ್ಪು ಮಾಡ್ಲಿಲ್ಲ ಅಂದ್ರೆ ಯಾರೇ ಬಂದ್ರು ನಾನು ಬೊಗ್ಗಲ್ಲ. ಇದು ನನ್ನ ಬುದ್ಧಿ. ನಾನು ನನ್ನ ನಮ್ಮ ಅಪ್ಪ ಅಮ್ಮನಿಗೆ ಆಗ್ಲಿ, ಅತ್ತಿಗೆ ಆಗ್ಲಿ, ಗಂಡನಿಗೆ ಆಗ್ಲಿ, ತಪ್ಪಿಲ್ಲ ಅಂದ್ರೆ ನಾನು ತಿಳ್ಕೊಂಡು ಮಾತಾಡ್ತಿದ್ದೆ ಎಲ್ರಿಗೂ.
ಕೊನೆಗೆ ನಮ್ಮ ಅಪ್ಪಾಜಿ ಆ ಯಾವ್ದೋ ಒಂದು ಮಾತು ತಿರುಗ ನೀನು ನಿಮ್ಮ ಅತ್ತೆಗೆ ಹಿಂಗೆ ಮಾತಾಡ್ದಲ್ಲ ಅಂದಾಗ ನಾನು ತಿರುಕ ಮಾತಾಡಿದೆ. ನಮ್ಮ ಅಪ್ಪಾಜಿ ಮಾತಾಡ್ಲಿಲ್ಲ. ಊರ್ಗ್ ಹೋದೆ, ಹೇಳ್ದೆ ಬಂದೆ. ಆರು ತಿಂಗಳೇನೋ ಮಾತಾಡ್ಸಿರ್ಲಿಲ್ಲ. ಊರ್ಗ್ ಹೋದ್ರು ಅಪ್ಪಾಜಿ ಮಾತಾಡ್ಸ್ತಿರ್ಲಿಲ್ಲ ನಾನು.
ಯಾಕೆ ಇಷ್ಟು ಹಠ ನಿಮಗೆ ಅಂದರೆ?
ಗೊತ್ತೇ, ನಾನು ತಪ್ಪು ಮಾಡಿಲ್ಲ. ತಪ್ಪಿದ್ರೆ ಕಾಲಡಿಯಿಂದ ನುಗ್ಗುತ್ತೀನಿ ಬೇಕಾದ್ರೆ. ತಪ್ಪು ಮಾಡ್ಲಿಲ್ಲ ಅಂದ್ರೆ ನಾನು ಯಾರಿಗೂ ಬಗ್ಗಲ್ಲ. ನನ್ನ ಗಂಡಗೂ ನನಗೆ ಅದೇ ಜಗಳ. ತಪ್ಪು ಮಾಡ್ದೆ ಅಂದ್ಮೇಲೆ ಯಾಕೆ ತಲೆ ಬಾಗ್ಬೇಕು ನಾನು? ಇಷ್ಟು ನಾನು ಕೇಳ್ತಿದ್ದು. ಆದ್ರೆ ಈಗಲೂ ಅಷ್ಟೇ, ಬೇರೆಯವ್ರಿಗೂ ಅಷ್ಟೇನೆ. ಈಗ ಬಂದು ಯಾರಾದ್ರೂ ಏನಾರು ಅಂತಾರೆ, ಆಹಾ ಅದೇನು ಅದು ಕ ಮೊದ್ಲಿಂದನೂ ಅಷ್ಟೇ. ಆಗ ನಮ್ಮ ಅಪ್ಪಾಜಿನೇ ಮಾತಾಡಿಸ್ರೋ ಹೊರ್ತು, ಕೇಳಿ ನಮ್ಮ ಹುಡುಗರಿಗೂ ಗೊತ್ತು, ನಾನು ಮಾತಾಡ್ಸಿರ್ಲಿಲ್ಲ.
ಬಟ್ ನೀವೇ ಅಂದರೆ ದೊಡ್ಡವ್ರೇನೋ ಒಂದು ಮಾತು ಅಂದರೆ ಅನ್ಸ್ಕೋಬೇಕು ಅಂತ ಅಂತೀರ,
ಅದ್ ನಾನು ತಪ್ಪು ಮಾಡಿರ್ಲಿಲ್ವಲ್ಲ ನಮ್ಮಪ್ಪ. ಈಗ ಇವರು ಏನ್ ಮಾಡಿದ್ರು ಸಹಿಸ್ಕೊಂಡ್ರೆ ಅಂಗ್ಲಿಗೇನ್ ಅರ್ಥ? ವಾಸ ಮಾಡೋರು ಅವರೋ ನಾನು. ಹತ್ತಿದ ಸೊಸೆ ಎಲ್ಲ ಅಲ್ಲಿ ಮನೆ ಮುಂದೆ, ಅಯ್ಯೋ ಅದೆಲ್ಲ ನಮ್ಮ ಮಕ್ಳಿಗೂ ಗೊತ್ತು, ಕೇಳಿಬೇಕಾದ್ರೆ ಆ ರೀತಿ. ಮೊಮ್ಮಕ್ಳು ಅಂತ ಒಂದ್ ಲೋಟ ಒಂದು ತುತ್ತು ಅನ್ನ ಕೊಟ್ಟಿರ್ಲಿಲ್ಲ ಅವರು, ಒಂದ್ ಲೋಟ ಕಾಫಿ ಕೊಟ್ಟಿರ್ಲಿಲ್ಲ ಅವರು. ಅದೆಲ್ಲ ಹೇಳಕ್ ಹೋದ್ರೆ ಅದು ಅದು ನನಗಾಗೆ ಬತ್ತೋ ಏನೋ ಗೊತ್ತಿಲ್ಲ. ಆದ್ರೆ ನಾನು ಸಾಯ್ಲಿಲ್ಲ, ಬದುಕ್ದೆ. ನಾನು ಅದೇನಾಗಿದೆ ಅಂದ್ರೆ, ಈಗ ಹಳ್ಳಿ ಕಡೆ ಯಾರು ಸತ್ತೋದಾಗ ಏನೋ ಒಂಥರ ಮಾತಾಡ್ತಿರ್ತಾರೆ, ಅವ್ರು ಏನೋ ಒಂದು ಕೆಟ್ಟದು ಏನೋ ಮಾಡಿದ್ರು ಅದು. ಅದಕ್ಕೆ ನಾನೇನು ತಿಳ್ಕೊಂಡೆ ಗೊತ್ತಾ, ನಮ್ಮ ಅಪ್ಪ ಅಮ್ಮ ಅವರೇ, ನಾನು ಮಗಳು ಮೈಸೂರಿಗೆ ಕೊಟ್ಟೆ ಅಂತ ಅವರು ಖುಷಿಲಿರ್ಬೇಕು ಹೊರ್ತು ತೂ ಅಂತ ಅವಮರ್ಯಾದೆ ಆಗ್ಬಾರ್ದಲ್ವ. ನಾಲ್ಕು ಜನ ಅಯ್ಯೋ ಇವಳ ಮಗಳು ಏನಾಗಿ ಸತ್ತೋದ್ಲು, ಏನ್ ಮಾಡ್ಕೊಂಡಿದ್ಲು, ಕೆಟ್ಟದ್ದು ಬರುತ್ತೆ ಹೊರ್ತು ಒಳ್ಳೇದ್ ಬರಲ್ಲ. ಇವ್ರ ಮನೇಲಿ ಕಷ್ಟ ಅಂತ ಯಾರು ಹೇಳಲ್ಲ, ಇನ್ ಬೇರೆದ್ಕ್ ಹೋಗುತ್ತೆ ವಿಷಯ. ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ.
ಅಷ್ಟು ಚಿತ್ರಹಿಂಸೆ ಇರೋದು ನಿಮಗೆ, ಜೀವ ತಗೊಂಡ್ಬಿಡ್ಬೇಕು ಅನ್ನೋಷ್ಟು.
ಆದ್ರೆ ಅದಕ್ಕೆ ಅದಕ್ಕೆ ನನಗೆ ಸಾವಿಲ್ಲ. ಅದಕ್ಕೆ ಅಲ್ಲೂ ಬದುಕಿಸ್ತಾ ಇಲ್ಲೂ ಬದುಕಿಸ್ತಾ.
ಉತ್ತಮ ಮಧ್ಯಮ ಅಧಮರೆಲ್ಲರೂ ಸತ್ತ ಮೇಲೆ ಸಮರಾಗ್ತಾರೋ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.